Tension ಆಗೋಗ್ಬಿಡ್ತು, ಎಲ್ಲರೂ ಬಂದವ್ರೆ, ನೀರು ಬೇರೆ ಇಲ್ವಲ್ಲಪ್ಪ, ಏನು ಮಾಡೋದು ಕುಡಿಯೋಕ್ಕೆ ಅಂತ. ನಿನ್ನೇನು ಮ್ಯಾಟ್ರ್ ಹೇಳಲಿಲ್ಲ ಏನಕ್ಕೆ ಅಂತ.
ಆಯ್ತಾ ಅಮ್ಮ, ಅದ್ ನಮ್ಗಲ್ಲ, ನಿಮ್ಗೆ ನೀವೇ ಕೊಟ್ಕೊಳ್ಳಮ್ಮ ಅವ್ರ ಅಪ್ಪ ಮಗ.
ನಿದ್ದೆ ಆತು, ಲೈಟ್ ಆಫ್ ಮಾಡೋಣ.
ಹಾಡೇಳು ಹಾಡೇಳು. ಆಲದ ಮರದಲ್ಲಿ ಹಾರಿತು ಗುಮ್ಮಾನೋ ಗುಮ್ಮಾನೋ ಬರ್ತಿದೆ.
ಸಾಂಗಿಗಳು ಮಲ್ಕೋತಾನೆ ಅವಳೆ.
ನಮಸ್ಕಾರ ಕಣವ್ವ, ನಿಮ್ಮ ಬೆಂಗಳೂರಿಗೆ ನಮಸ್ಕಾರ.
ಇದೆಲ್ಲ ನಾನು ಹಾಕದೇ ಇಲ್ಲ ಬಿಡಿ.
ಯಾವುದು ಮಾಡಲ್ಲ ಅವ್ರು.
ಹೇಳು ಈಗ.
ಹಾಕಲ್ವಾ ಮೆಂತೆ? ಸಬ್ಗೆ ಸೊಪ್ಪು.
ಸಬ್ಬಕ್ಕಿ ಸೊಪ್ಪು.
ಹೇಳೋ ಇವಾಗ.
ಕಾಳು ಅಷ್ಟೇ ರುಬ್ಬೋದು, ಒಳಗೆ ಹಾಕ್ತಾರೆ, ತಿಂಡಿ ಮಾಡ್ಕತಾರೆ, ತಿನ್ಕತಾರೆ, ಮಸ್ತಾಗಿರಿ. ಲವ್ ಮುಂದೆ ಅಲ್ಲ, ಇದು ಅಡ್ಗೆ ಮುಂದೆ ಏನೋ ಒಲೆ ಮುಂದೆ ನಿಂತ್ಕೊಂಡು ಲವ್ ಇಂದ ಕುಕ್ ಮಾಡಿ ಸೂಪರ್ ಆಗಿರೋ ಅಡ್ಗೆ ಸೂಪರ್ ಆಗಿರುತ್ತೆ.
ನೀವು ಬಂದಿದ್ದೀರ ಬಟ್ ನಿಮ್ಮನ್ನು ಮಾಡ್ಕೊಂಡು ನಾವು ತಿನ್ನೋಣ.
Hi all, welcome back to my YouTube channel. ನಾನು ಇವತ್ತು ಶುಕ್ರವಾರ ಈವ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವಾಗ ಇವತ್ತು ನಮ್ಮ ಅತ್ತೆಯವರೆಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಅವ್ರು ಬರೋಷ್ಟರಲ್ಲಿ ಏನಾದರೂ ಅಡುಗೆ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು ಅವರು ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ತಂಗಿಯವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಸಂಜೆ ಅಡುಗೆಗೆ ನಾನು ಸ್ವಲ್ಪ ವಡೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ನಾನು ವಡೆಗೆ ಸ್ವಲ್ಪ ಕಡಲೆಬೇಳೆನ ನೆನೆಹಾಕೊತಾ ಇದ್ದೀನಿ. ಒಂದು 4 ಜನ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ತಂಗಿ ಅವರೆಲ್ಲರೂ ಬರ್ತಿದ್ದಾರೆ. ಹಾಗಾಗಿ ನಮಗೆ ಆಗುತ್ತಲ್ವ ಅಂತ ಹೇಳಿಬಿಟ್ಟು ನಾನಿಲ್ಲಿ ವಡೆಗೆ ನೆನಾಕೊಂತಿದ್ದೀನಿ. ಮತ್ತು ಸಂಜೆ ಅಡುಗೆಗೆ ಸ್ವಲ್ಪ ಇನ್ನು ಮತ್ತೆ ಸಂಜೆ ಅಡುಗೆಗೆ ಸ್ವಲ್ಪ ಹೆಸರುಬೇಳೆ ಪಾಯಸ ಮತ್ತು ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಯಾರು ಕೂಡ ಸ್ಪೆಷಲ್ ಆಗಿ ನಾನ್ ವೆಜ್ ಮಾಡೋದ್ರೆಲ್ಲ ತಿನ್ನಲ್ಲ. ಹಾಗಾಗಿ ವೆಜ್ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾಳೆ ಸಾಟರ್ಡೆ ಏನಾದರೂ ಮಾಡ್ಕೋಬೋದಲ್ವಾ ಅಂತ ಹೇಳಿ ಇವಾಗ ನಾನು ವಡೆಗೆ ನೆನೆಸ್ತಾ ಇದ್ದೀನಿ.
ವಡೆಗೆ ನೆನೆಸೋಣ ಅಂತ ಆಲ್ರೆಡಿ ಕಡಲೆಬೇಳೆ ಎಲ್ಲ ನೆನೆ ಇಟ್ಬಿಟ್ಟಿದ್ದೀನಿ. ಆಗಿದೆ ಇವಾಗ. ಅಂದ ಓನ್ ಮಾಡ್ತಿದ್ದೀರಾ ನೀವು? ಓದ್ಕೊಂತಿದ್ದೀರಾ? ಇಷ್ಟೊಂದು ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ ನಿಮಗೆ. ಏನು ಬರಿತಾ ಇದ್ದೀರಾ ನೀವು? ಏನಂತ ತೋರಿಸಿ ಹೇಳ್ಬೇಕದ್ನ. ಕೆಳಗಡೆ ಇಡಿ ಅದನ್ನ, ಕೆಳಗಡೆ ಇಡಿ ಕಂದ. ಗೊತ್ತಿಲ್ಲ ಸ್ಪೆಲ್ಲಿಂಗ್ ಅಂತ ಹೇಳಿದ್ರೆ ಏನಂತ ಕೊಟ್ಟಿದ್ದಾರಲ್ಲಿ ಹೇಳ್ಬೇಕಾಯ್ತಾ? ಹೇಳು. ಇಲ್ಲಿ ನೋಡಿಲಿ, ವೈಲ್ಡ್ ಅನಿಮಲ್ಸ್. ಇಷ್ಟೊಂದು ಚೆನ್ನಾಗಿ ಬರೆಯೋದು ಕಲ್ತ್ಬಿಟ್ಟಿದ್ದಿಲ್ಲ ಬಂಗಾರಿ ನೀನು. ಆ? ಯಾವಾಗಿಂದ ಕಲ್ತ್ರಿ ನೀವು? ಆ? ರಿತ್ವಿ ಬುಕ್ ನೋಡಿಕೊಂಡು. ಹ್ಞೂ ಸರಿ, ಬರೀರಿ ಇವಾಗ ಹೇಳ್ಕೊಂಡು ಏನು ಬರಿತೀರ ನೋಡ್ತೀನಿ ನಾನು. ಇವಾಗ ನೆಕ್ಸ್ಟ್ ಏನು ಬರಿತಾ ಇದ್ದೀರಾ? ಅಲ್ಲಿ ನೋಡಲ್ಲಿ ಲಯನ್ ನೀಟಾಗಿ ಬರಿಬೇಕು. ಲಯನ್ ಸ್ಪೆಲ್ಲಿಂಗ್ I ಮೇಲೆ ನೀಟಾಗಿ ಚುಕ್ಕಿ ಹಾಕಿಲಿ. ಹಾಕು, ನೀಟಾಗಿ ಹಾಕು. ಇವಾಗ ಏನು ಬರಿತಾ ಇದೀಯಾ? ಜಿರಾಫ್. ಜಿರಾಫ್ ಸ್ಪೆಲ್ ಇದು ತಪ್ಪಲ್ವಾ? ಹಾಂ, ಎರೇಸ್ ಮಾಡು. Erase and again write. Erase and again write. ಇವಾಗ ಭಾಗ್ಯ ಅಜ್ಜಿ, ಶ್ರೀಮತಿ ಅಜ್ಜಿ, ಕಾಂತಜ್ಜಿ, ಮಮತಜ್ಜಿ ಎಲ್ಲ ಬರ್ತಿದ್ದಾರೆ. ಹಾಂ, ಓರಿಯೋ ಬಿಸ್ಕೆಟ್. ಹಾ ಹಾ ಹಾ, ಅಷ್ಟೇ. ಚಕ್ಲಿ ಆರ್ಯನ್.
2 ಲೀಟರ್ ಗಿಂಡಾಲು.
ಗಿಂಡ.
ತಿನ್ನಿ ಇದನ್ನು ಫ್ರಿಜ್ಗಿಡು ತಗೋ, ಇದು ಅವ್ರ ಮನೆದು.
ತುಪ್ಪ.
ನೋಡಿ.
ಫ್ರಿಜ್ಗೇನು ಇಡ್ಬೇಕಾಗಿಲ್ವಲ್ಲ?
ಏ, ಇದು ತೆಳಗ ಹಂಗೆ ಇಟ್ಬಿಡು ಗಟ್ಟಿಗಾಗಿ.
ಹೌದಾ?
ಇದು ಅವ್ರ ಮನೆದು.
ಇದು ತುಪ್ಪ ಯಾರ್ದು?
ಅದು ಅವ್ರದ್ದು, ಇದು ನಿಮ್ದು.
ನೋಡಿ ಗೈಸ್, ನಮ್ಮ ಅತ್ತೆ ಊರಿಂದ ಗಿಂಡಾಲು ತುಪ್ಪ ಎಲ್ಲ ಕಾಯಿಸ್ಕೊಂಡ್ ಬಂದಿದ್ದಾರೆ. ಚಕ್ಲಿ ಚಕ್ಲಿ ಮಾಡ್ಕೊಂಡ್ಬಿಟ್ಟವ್ರೆ. ಬಂದ ತಕ್ಷಣ ಅವರು ಮುರ್ಕ ಮುರ್ಕ ತಿಂತ ಕೂತವ್ರೆ. ಹ? ಹೋಗ ಅಜ್ಜಿನ್ ಮಾತಾಡ್ಸೋ. ಹೋಗ ಅಜ್ಜಿನ್ ಮಾತಾಡ್ಸೋದಿಲ್ಲ ನೀನು? ಹೋಗ್ ಮಾತಾಡ್ಸು, ಹೋಗು ಮಾತಾಡ್ಸು ಮಮ್ಮಿ. ನೋಡಿ ಗೈಸ್, ಹಳಸ್ನೆಣ್ಣು ತಂದಿದ್ದಾರೆ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಒಂದು ಕಾಲ್ ಕೆಜಿ ಹಳಸ್ನೆಣ್ಣಿಗೆ 50 ರೂಪಾಯಿ.
ಇಲ್ಲಿ ಹೊತ್ಕೊಬಂದ ಮತ್ತೊಂದು ಕೆಜಿ.
ನೋಡಿ, ಊರಿಂದ ಬಂದ್ರೆ ಎಷ್ಟೆಲ್ಲ ತಗೋತಾರೆ. ತುಪ್ಪ, ಗಿಂಡಾಲು ಮತ್ತೆ ತಡ್ನಿಕಾಯಿ. ಇಲ್ಲಿ ಎಷ್ಟು ಗೊತ್ತಾ ತಡ್ನಿಕಾಯಿ? 120 ರೂಪಾಯಿ 1 ಕೆಜಿ, 150 ರೂಪಾಯಿ 1 ಕೆಜಿ.
ಎಲ್ಲಾನು.
ಆಮೇಲೆ ಚಕ್ಲಿ ಮಾಡ್ಕೊ ಬಂದವ್ರೆ.
ಚಕ್ಲಿ ಆರು ಏಳು ಮನೆಗೆ ಚಕ್ಲಿ.
ಚಕ್ಲಿ ಮಾಡ್ಕೊ ಬಂದವ್ರೆ. ಬರ್ತಾವ್ರೆ, ಇನ್ನೂ ಮೂರ್ ಜನ ಬಾಕಿ, ಅವರು ಬರ್ತಾರೆ. ಇವಾಗ ಏನು ಆನ್ the way ಇದ್ದಾರೆ ಅವರು. ಇಲ್ಲಿ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹಸಿ ಕಾಳು ಹಾಕ್ಬಿಟ್ಟು, ತರಕಾರಿ ಎಲ್ಲ ಹಾಕ್ಬಿಟ್ಟು.
ಇನ್ನೊಂದ್ಸಲ ಹೇಳಿ.
ಲಾಗಿನ್ ಮಾಡ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಬಂದವ್ರೆ ಫ್ರೆಂಡ್ಸ್, ಕಡ್ಲೆಕಾಯಿ ತಂದವ್ರೆ ಫ್ರೆಂಡ್ಸ್, ಗಿಣ್ಣ ತಂದವ್ರೆ ಫ್ರೆಂಡ್ಸ್, ತುಪ್ಪ ತಂದವ್ರೆ ಫ್ರೆಂಡ್ಸ್, ಚಕ್ಲಿ ಮಾಡ್ಕೊ ಬಂದವ್ರೆ ಅಂತ ಹೇಳ್ತಾವಳೆ ಎಲ್ಲರಿಗೂ.
ಹಿಂಗೆ ಹಿಂಗೆ ಇಟ್ಕೊಂಡು ನಾನು ಅಲ್ಲಿ ಇದ್ ಮಾಡಿದ್ದೀನಿ. ತಾತ ಈಗ ಬಂದ್ರಾ ಅತ್ತೆ? ಎಲ್ಲ ಮಿಕ್ತವ್ರು?
ಅವರೆಲ್ಲ ನಾಳೆಗೆ ಬರ್ತಾರೆ.
ಒಬ್ರೊಬ್ರೆ.
ನಮಸ್ಕಾರ ಕಣವ್ವ, ನೀವು ಬೆಂಗಳೂರಿಗೆ ನಮಸ್ಕಾರ.
ಇದೆಲ್ಲ ನಾನು ಹಾಕದೇ ಇಲ್ಲ ಬಿಡಿ.
ಬೆಂಗಳೂರಿಗೆ ನಮಸ್ಕಾರ ಹೊಡೆದ್ರಲ್ಲ, ಸಿಂಗಲ್ ಬಸ್ ಹತ್ಕೊಂಡ್ ಮುಂದೆ ನಾವು ನೋಡಿ.
ಅದೇ.
ಹಂಗೆ ಬರೋದೀಗ.
ಉದಾಹರಣೆಗೆ.
ಹಾ, ಇವ್ರು ಬರ್ತಾನೆ ಇರ್ಲಿಲ್ಲ, ಇವಾಗ ಬರೋದು ಟೆನ್ಷನ್ ಆಗಿ ಹೋಗ್ಬಿಡ್ತು. ಎಲ್ಲರೂ ಬಂದವ್ರೆ, ನೀರ್ ಬೇರೆ ಇಲ್ವಲ್ಲಪ್ಪ, ಏನ್ ಮಾಡೋದು ಕುಡಿಯಕ್ಕೆ ಅಂತ.
ಮುಂದಾಕ್ಬಿಡ್ತೀನಿ, ಅದೇನ್ ಮಾಡ್ತೀರಾ ಮಾಡೋರಂತೆ. ಬೇರೆ ಎಲ್ಲೂ ಬಿಡಲ್ಲ, ಬೇರೆ ಎಲ್ಲ ನೀವು ಬಿಟ್ಟಾಗೈತಿ ಮಾಡಾಗೈತಿ ಸುಮ್ಮನೆ.
ಬರೀ ಡೌ.
ಡೌಗಳು ಏನಿಲ್ಲ ಅಣ್ಣ, ಬರೀ
ಈಗ ಅಲ್ಲ, ಈಗ ಬಸ್ಸಲ್ಲಿ ಬಂದ್ರಲ್ಲ, ಒಂದ್ ಹುಡ್ಗಿ ನೋಡ್ಕೊರ್ಬೇಕು ತಾನೆ?
ಏನ?
ಆ?
ಹುಡುಗಿ ಕರ್ಕೊಂಡ್ ಬರಕೈತದ ಬಸ್ಸಲ್ಲಿ?
ಮತ್ತೆ ಇನ್ನೇನು ಕಾರೇ.
ಈಗ 9 ವರ್ಷ ಆಯ್ತು. ಈಗ ಎಂತದ ಅಂದ್ಮೇಲೆ ಶಿವ? 9 ವರ್ಷ ಆಯ್ತು, ಅದೇನ 8 ವರ್ಷ ಆಯ್ತು.
8 ತುಂಬಿ 9ಕ್ಕೆ ಬೀಳ್ತು, ತೂಗ್ತಾ.
ತೂಗ್ತಾಳ ಇನ್ನು, ಈ ತೂಗ್ತಾಳ ಅಂತಾನೆ. ತೂಗಕ್ಕೆ ಈಗ ಸಣ್ಣದಾಯ್ತು, ದೊಡ್ಡಳ ಈಗ ಸಣ್ಣದಾಯ್ತು.
ಅಲ್ಲ, ಇವಾಗ ವಯಸ್ಸಾಗೈತಾ ಅವ್ನ್ಗೆ?
ವಯಸ್ಸಾಯ್ತು ಮದುವೆ.
ಅವ್ನ್ಗೆಲ್ಲ ಕಣೆ, ನಿನ್ ಗಂಡ ಗಂಡ ಅಂತಿದ್ದು, ತೂಗ್ತಾಳ ನೆಟ್ಟಿ ಅಂತ.
ಅಣ್ಣ, ಅಷ್ಟು ಇದ್ದಿದ್ರೆ 3 ಗಂಟೆ ಪ್ರಿಪರೇಷನ್ ಮಾಡಿ ಅಣ್ಣ, ಯಾಕಣ್ಣ ಅಷ್ಟು ಇದು?
ಬಿಟ್ರೆ ಇನ್ಯಾಕ್ ತೂಗಲ್ಲ?
ಓ, ಅಣ್ಣ, ಅದಕ್ಕೆ
ಈ ಕಡೆ ನಮ್ಮ ಅತ್ತಿಗೆ ಒಡಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಈರುಳ್ಳಿ, ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಆಲ್ರೆಡಿ ಹಾಕೊಂಡಿದ್ದಾರೆ. ಇನ್ನು ಮೆಣಸಿನ್ಕಾಯಿನ ಇದು ಮಾಡ್ಕೊತಿದ್ದಾರೆ. ನಾನು ಈ ಕಡೆ ಪಾಯಸಕ್ಕೆ ಸ್ವಲ್ಪ ಒಂದು ಪ್ಯಾನ್ನ ಇಟ್ಕೊಂಡು ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋಣ ಅಂತ ಹುರ್ಕೊತಾ ಇದ್ದೀನಿ ಫಸ್ಟು. ಇನ್ನು ಗೋಡಂಬಿ ಎಲ್ಲ ಹುರ್ಕೊಂಡ್ಮೇಲೆ ಸ್ವಲ್ಪ ಶಾವಿಗೆನೂ ಸಹ ಹುರ್ಕೊತಿದ್ದೀನಿ. ಅಕ್ಕ, ಸಾಕಲ್ವಾ? ಹಾಂ, ಅದು ಆ್ಯಕ್ಚುಲಿ ಡ್ರೈ ಆಗಿರೋದೆ, ಇನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಅಂತ.
3 ದಿನ ಆರಾಮ ಪಾಪ.
ಏ ಇರು, ಇನ್ನು ಈ ಕಡೆ ಸಾಂಬಾರ್ ಕೂಡ ಆಯಿತು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೊಂಡ್ಬಿಡೋಣ ಅಂತ ಒಗ್ಗರಣೆನ ಹಾಕೊಂಡ್ಬಿಡ್ತೀನಿ. ಯಾರೋ ಸಾಂಬಾರ್ ಗೋಡಂಬಿ ಹಾಕ್ತಾರೇನೋ.
ನಾ ಗೋಡಂಬಿ ಹಿಂಗ್ ಮೇಲ್ ಉದುರಿಸ್ತೀನಿ, ಚೆನ್ನಾಗಿರ್ತದೆ.
ಲೋ, ಇನ್ನು
ಗೋಡಂಬಿ ತಣ್ಣೀಕಾಯಿ ಸಾರು ಅಂತ. ಏನ್ ಸರ್ ಇದು?
ತಣ್ಣಿಕಾಯಿ.
ಏನ್ ಸರ್ ಇದು?
ಹಸಿ ತಣ್ಣಿಕಾಯಿ.
ಹಸಿ ತಣ್ಣಿಕಾಯಿ ವಿತ್ ಗೋಡಂಬಿ ಅಂತ ಮಾಡಿ ಅದಕ್ಕೆ ಟೈಟಲ್ ಚೆನ್ನಾಗಿರ್ತದೆ. ಹಸಿ ತಣ್ಣಿಕಾಯಿ ವಿತ್ ಗೋಡಂಬಿ ಹೊಸ ರೆಸಿಪಿ ನೋಡಿ ಫ್ರೆಂಡ್ಸ್. ನಮ್ಮ ಮೈದಾ ಬಂದ್ಬಿಟ್ಟು ಹಸಿ ತಣ್ಣಿಕಾಯಿ ವಿತ್ ಗೋಡಂಬಿ ಅಂತ.
ಲೋ, ಇದನ್ನೇ ಹಾಕ್ತೀನಿ. ಇನ್ನು ಮತ್ತೆ ಒಂದ್ ಕಡೆ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮುದ್ದೆಗೆ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟ್ನ ಹಾಕೊಂಡು ಸ್ವಲ್ಪ ಆಯಿಲ್ ಕೂಡ ಹಾಕ್ತಿದ್ದೀನಿ. ಆಯಿಲ್ ಹಾಕಿ ಈ ಥರ ಆಯಿಲ್ ಹಾಕೊಳ್ಳೋದ್ರಿಂದ ಮುದ್ದೆ ಗಂಟು ಬರಲ್ಲ, ಹಂಗಾಗಿ ಆಯಿಲ್ ಕೂಡ ಹಾಕೊಂಡಿದ್ದೀನಿ. ಇನ್ನು ಈ ಕಡೆ ಹೆಸರು ಬೇಳೆ ಕೂಡ ನಾವು ಬೇಯಿಸ್ಕೊಂಡಿದ್ವಿ, ಅದನ್ನು ಪಾಯಸಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ. ಹೆಸರು ಬೇಳೆ ಪಾಯಸ, ವಡೆ ತಿಂತೀರಾ ಕಂದ ನೀವು? ಆ?
ತಿನ್ನಲ್ಲ.
ಏಕೆ?
ನಾವು ಹೊಟ್ಟೆ ಫುಲ್ ಆಗುತ್ತೆ. ಕೋಡ್ಬಳೆ, ಚಕ್ಲಿ, ಹಲಸಿನ.
ಇಲ್ಲಿ ನೋಡಿ, ಆರ್ಯನ್ ಮುದ್ದೆ ತಿರುಗ್ತಾನೆ. ನಿಧಾನ, ಬಿಸಿ ಬಿಸಿ.
ಕತೆ ಕತೆ ಕಣವ್ರದ್ದು. ನಾನು ಹಿಂಗೆ ಸುತ್ತೀನಿ ಸುಮ್ಮನೆ. ಅವ್ನು ಮಾಡ್ತಾ ಇಲ್ಲ ಇದು.
ಪಾಪ ಅಣ್ಣ, ಗೆಂಡೆ ಮನದಲ್ಲ ವಯಸ್ಸಲ್ಲಿ ಹಣ ಒಂದೊಂದಲ್ಲ ಅಣ್ಣ ನನ್ನ ಮಕ್ಕಳದು. ನನ್ ಮದುವೆ ಆಗಿಲ್ಲ ಅಂದ್ಬಿಟ್ಟು ಕೂತ್ಕೊಂಡು ನನ್ನ ಆಡ್ಕೋತಾರೆ.
ನಿಮ್ ಬೇಗ ಮದ್ವೆ ಆಗಿ ತೊಂದ್ರೆ ಐತಿರ ನೀವಾಗ, ಇಲ್ಲಿ ಬೇರೆ ಏನಿಲ್ಲ. ಅದು ಮದುವೆ ಮಾಡ್ಕೊಂಡ್ಬಿಟ್ಟಾರ ಬೇಗ.
ಮದ್ವೆ ಆಗ ಒಂದ್ ತಿಂಗಳಿಗೆ ಮಾಡ್ದ.
ನಾನ್ ಮದ್ವೆ ಆಗಿ
ಒಂದ್ ಹೆಣ್ಣು ಹುಡ್ಕಕ್ ಆಯ್ತಿಲ್ಲ ಮಗನ್ ಮದ್ವೆ ಮಾಡಕ್ಕೆ. ಆ? ಹಾಕ್ ಹಾಕ್.
ಅಯ್ಯೋ
ಹುಷಾರಿಲ್ಲ ಆಯ್ತಾ? ನನ್ಗೆ ಅಮ್ಮ ಚೆನ್ನಾಗಿರ್ಲಿ, ಮನೆ ಬರೀ ಕಿಸ್ಕೊಂಡ್ ಕಿಸ್ಕೊಂಡ್ ಅವ್ರ ಜೊತೆ ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಅವ್ರು ನೋಡ್ತಾನೆ, ಅಲ್ಲಿ ದುಡ್ಡು ಕೊಡ್ತಾರೆ, ಇವ್ರು ದುಡ್ಡು ಕೊಡ್ತಾರೆ ಅಂತ. ಇವ್ರ್ ಬೇರೆ ನೋಡಿ ಮೆಟ್ರಿಕ್ ಹಾಕೊಂಡು
ಕೊನೆಗೆ ಹಿಂಗ್ ಮಾಡ್ತೀನಿ, ಸುಮ್ಮನೆ ಇರು. ಕೊನೆಗೆ ಹಿಂಗ್ ಮಾಡ್ತೀನಿ ಸುಮ್ನೆ ಇರು. ಅವ್ನು ಹಂಗಾಗ್ಲಿ ಹಿಂಗ್ ಮಾಡ್ತೀನಿ.
ಈ ಕಡೆ ವಡೆ ಕೂಡ ಹಾಕ್ತಾ ಇದೀವಿ. ಬಿಸಿ ಬಿಸಿ ವಡೆ ಪಾಯಸ. ವಡೆ ಆಗಿದೆ. ಆರ್ಯನ್, ಟೇಸ್ಟ್ ನೋಡಕ್ಕಂದ ಹೆಂಗಿದೆ ವಡೆ? ಟೇಸ್ಟ್ ನೋಡಿ ಹೇಳು. ಹೋಗು. ಸಪ್ಪೆನಾ? ಒಂದು ಸ್ವಲ್ಪ ಸಪ್ಪೆ.
ಯಾ ಗಿಲಿ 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 ಪಾಯಸ ರೆಡಿ ರೆಡಿ ಜಿಂಗಲಲಲಲಲ.
ಲ ಇನ್ನು ಎಳೆ ಮಗಳ ಹಂಗಾಡ್ತಿಕಲ್ಲ ಗಂಡ ಮದುವೆ ವಯಸ್ಸಿಗೆ ಬಂದಿದ್ಯಾ ಒಂದ್.
ಜಿಂಗಲಕ ಜಿಂಗಲಕ ಸಾಂಬಾರ್. ತಗೊಳ್ಳಿ, ಜಿಂಗಲಕ ಜಿಂಗಲಕ ಸಾಂಬಾರ್.
ಸಾಂಬಾರ್ ಇದ್ ಮಾಡ್ತಾ?
ಹಾ, ಮಾಡ್ದೆ.
ನೋಡಿ.
ಆಮೇಲೆ ಎಲ್ಲ ಕುತ್ಕೋತೀವಲ್ಲ, ರೌಂಡ್ ಇದ್ ಮಾಡು.
ಯಾರು? ಯಾರಿಗೆ? ಏನಂತ ಬ್ಯಾಡ್ ವರ್ಡ್ಸ್ ಹೇಳ್ಕೊಟ್ಟಿದ್ದೆ ಶರವಣನ.
ನೀವೇ.
ಏನಂತ?
ಅದೇನೋ ಪೆನ್ಸಿಲ್ ಹೆಸರು ಹೇಳ್ದೆ ನಾನು ಅದು.
ಪೆನ್ಸಿಲ್ ಎತ್ತ ಅಪ್ಸರ.
ತಾತ, ಏನ್ ಕೊಡ್ಲಿ?
ಹಾಕಕ್ ಬರಲ್ಲ, ನೀಟಾಗಿ ಬರಲ್ಲ ಅಪ್ಸರ.
ಇನ್ನೊಂದು ಇವಳೇ ಮಾಡಕ್ ಬಂದಿರೋದು ನೋಡು.
ಪುಟಿ, ನಿಂಗೆ ಅಷ್ಟು ಗೊತ್ತಾಕಲ್ಲ ನಿಂಗೆ ನೀರಿಡಕ್ಕೆ.
ನಮ್ಮ ಬುದ್ಧಿ ಕಲ್ಸಿಲ್ಲ.
ಸುತ್ತ ಎಲ್ಲಾರ್ದು ಮಾಡು. ಏ, ಎರಡು ಮಿಕ್ಸಿದೊಂದಿದೆ, ಅದ್ರದ್ದೊಂದಿದೆ.
ನಿಮ್ಮನೆಲ್ಲ ಕೆಲಸ ಐತೆ.
ಆ ಬ್ಲ್ಯಾಕ್ ಕಲರ್ ಮೇಲೆ ಇಡ್ಬೇಕು. ಯಾಕೋ ತಿಂತಿಲ್ಲ ಅದು.
ಏನ್ ತಿನ್ನಿಸ್?
ಕೊಡು ಕಂದ.
ಈಗ ಹಾಕ್ಬಿಡೋದು ಇಲ್ಲ, ಕಚ್ಚಲ್ಲ.
ಕೊಡು, ಫ್ರೆಂಡ್ ಮಾಡ್ಕೋ.
ಒಂದ್ಸರಿ ಫ್ರೆಂಡ್ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಹುಡ್ಕೊಂಡ್ ಬರ್ತಾ ಇರ್ತಾನೆ ನಿಮಗೆ.
ಹಾ?
ತಿನ್ನಪ್ಪ.
ಹಾ, ಈಗ ತಿಂತು ನೋಡಿ. ತಿನ್ನು ತಿನ್ನಪ್ಪ.
ಪ್ಲೀಸ್ ತಿನ್ನೋಣ.
ಏನದ್ರ ಹೆಸರು? ಗುಂಡ. ಕುಳ್ಳ.
ಒಂದ್ ಬಿಸ್ಕೆಟ್ ತಿನ್ನ ನಮ್ಮ.
ಹೇಳ್ತಾರೆ ಇವರು. ತಿನ್ನಪ್ಪ, ತಿನ್ನು.
ತಿಂದ್ರು.
ತಿಂತು.
ನೀನ್ ಏನ್ ಬಿಸ್ಕೆಟ್ ಹಾಕ್ತೀಯ?
ತಿಂತಾನಲ್ಲ, ಗುಡ್. ಹಾ, ಇನ್ನೊಂದು ಕೊಡು.
ತಡಿ, ಖಾಲಿ ಮಾಡ್ಲಿ, ತಿಂತಾರೆ ನೋಡು.
ಈ ಕಡೆ ಇಟ್ಟಿದ್ಯಲ್ಲ ನೋಡು, ಅದು ಬ್ರೆಡ್.
ಕೈಲಿ.
ಕುಳ್ಳ ತಗೊಳ್ಳೋ ಅನ್ನೋ. ಆರ್ಯನ್ ನೋಡ್, ನಿಂಗೆ ಫ್ರೆಂಡ್ ಆದ. ಆರ್ಯನ್, ನಿಂಗೆ ಫ್ರೆಂಡು. ಹ್ಮ್.
ಇಲ್ಲ.
ಇನ್ನು ಮತ್ತೆ ಮಾರ್ನಿಂಗು ನಾವೆಲ್ಲರೂ ಕೂಡ ಮಗು ನೋಡೋಣ ಅಂತ ಹೊರಟಿದ್ವಿ. ನಮ್ಮ ಅತ್ತೆಯವರು ಎಲ್ಲರೂ ಅದಕ್ಕೆ ಬಂದಿದ್ದು, ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ ನಾವು. ನಿದ್ದೆ ಆತು, ಲೈಟ್ ಆಫ್ ಮಾಡೋಣ.
ಹಾಡೇಳು ಹಾಡೇಳು. ಆಲದ ಮರದಲ್ಲಿ ಹಾರಿತು ಗುಮ್ಮಾನೋ ಗುಮ್ಮಾನೋ ಬರ್ತಿದೆ.
ಸಾಂಗಿಗಳು ಮಲ್ಕೋತಾನೆ ಅವಳೆ.
ಬಚ್ಚಿ ಬರ್ತಿದೆ ಅಂತ ಹೇಳು.
ಅಲ್ಲ, ಮಗಿಗ್ ನಿದ್ದೆನೆ ಬರ್ತಾ ಇತ್ತ.
ಹಂಗಾರೆ ಹೇಳದ್ ಬೇಡ ಬಿಡು.
ಯಾವಾಗಲೂ ನಿದ್ದೆ ನಿದ್ದೆ ಏನಾದ್ರು.
ಚಿನ್ನಮ್ಮ, ಇಲ್ಲಿ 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 ಇಲ್ಲಿ. ಓಯ್ ಚಿನ್ನಮ್ಮ.
ಒಂದ್ ತಿಂಗಳು 10 ದಿವಸ.
ಕಂದಮ್ಮ, ಲೈ ಕಂದಮ್ಮ.
ಅವಳೆ ಯಾವಾಗ ಕೊಟ್ಟೆ ನಂಗೊಂದು? ನಾನು ಅಮ್ಮ ಅಲ್ವಾ? ಇಷ್ಟೇನಾ? ಆ ಮಗು ಮಲ್ಗಿರೋ ಮಗುನು ಎಬ್ಸ್ತವ್ರೆ ನೋಡಿ ಗೈಸ್, ಎಂತ ಅಜ್ಜಿರಿ ಇವ್ರು.
ನೋಡಕ್ ಬಂದ್ರೆ ಏನ್ ಮಾಡ್ತಾರೆ ಗೊತ್ತಿಲ್ಲ.
ಮಗು ಮಲ್ಗೈತೆ, ಆರಾಮಾಗಿ ಮಲ್ಕೊಳ್ಳಿ. ಊಟ ಮಾಡಿ ಅಜ್ಜಿ ನೀವು. ನೀವು ಊಟ ಎಲ್ಲ ಆದ್ಮೇಲೆ ನಾನು ಎದ್ದೇಳ್ತೀನಿ. ಅವಳೊಂದ್ ಸ್ವಲ್ಪನಾದ್ರೂ ಅಷ್ಟೆಲ್ಲ ಮಾಡ್ತಿದ್ದೀರ, ಎದ್ದೇಳ್ತಾಳ ಅವಳು. ಏನ್ ಸ್ಪೆಷಲ್ ಗೊತ್ತಾ ಇವತ್ತು? ಎಲ್ಲ ಅಂಕಲ್ದೇ ಅಡುಗೆ. ಏನೇನ್ ಮಾಡಿದೀರಾ ಅಂಕಲ್ ಸ್ಪೆಷಲ್ಲು?
ಏನಮ್ಮ ಮಾಡಿದ್ವಿ? ಅನ್ನ, ರಸ, ಪಾಯಸ.
ಏನೋ ಪಲ್ಯ ಮಾಡ್ತಿದ್ವಿ ನಾವು ಬಂದಾಗ.
ಹಾ, ಅದೊಂದು ಪಲ್ಯ.
ಒಡೆನೆ ಇವತ್ತು ಅವರೇ ಎಲ್ಲ ಇದ್ ಮಾಡ್ತಿರೋದು. ಕರೆಕ್ಟಾಗಿ ನಿಮ್ಮ ಮಗ್ಳನೇ ಬಂತು ಅತ್ತೆ ಅದು.
ಇಲ್ಲ, ಎಣ್ಣೆದು ಕವರ್ ಇತ್ತಲ್ಲ ಇಲ್ಲಿ.
ನೀನು ಇದೆಯಾ ನೋಡು, ನಿಮ್ಮ ಮಾವ ವಡೆ ಎಲ್ಲ ಮಾಡ್ತಾವ್ರೆ. ಆ? ನಿಮ್ಮನೇಲಿ ಏನ್ ಮಾಡ್ತೀರ ಶರು?
ಯಾವುದು ಮಾಡಲ್ಲ ಅವ್ರು.
ಹಾ. ಹೇಳ ಈಗ.
ಈರುಳ್ಳಿ, ಮೆಣಸಿನ್ಕಾಯಿ, ಸಾಂಬಾರ್ ಸೊಪ್ಪು, ಮೆಂತ್ಯ ಸೊಪ್ಪು. ಮೆಂತ್ಯ ಹಾಕೋದಿಲ್ವಾ? ಹಾಕಲ್ವಾ ಮೆಂತ್ಯ? ಸಬ್ಕೆ ಸೊಪ್ಪು.
ಸಬ್ಬಕ್ಕಿ ಸೊಪ್ಪು.
ಹೇಳ ಇವಾಗ.
ವಡೆಕಾಳು ಅಷ್ಟೇ, ರುಬ್ಬೋದು, ವಡೆ ಹಾಕ್ತಾರೆ. ತಿಂಡಿ ಮಾಡ್ಕತಾರೆ, ತಿನ್ಕತಾರೆ, ಮಸ್ತಾಗಿರಿ. ನಾವು ಅಲ್ಲ, ಇದು ಅಡ್ಗೆ ಮುಂದೆ ಒಲೆ ಮುಂದೆ ನಿಂತ್ಕೊಂಡು ನಾವಿಂದ ಕುಕ್ ಮಾಡಿ ಸೂಪರ್ ಆಗಿರೋ ಅಡ್ಗೆ ಸೂಪರ್ ಆಗಿರುತ್ತೆ.
ನೀವು ಬಂದಿದ್ದೀರ ಬಟ್ ನಿಮ್ಮನ್ನು ಮಾಡ್ಕೊಂಡು ನಾವು ತಿನ್ನೋದು.
ನಿಮ್ಮ ಹೆಸರು ನಾವು ತಿನ್ನೋದು ಅಷ್ಟೇ.
ಸುಮ್ಮನೆ ನೀವು, ನಾನೇನ್ ನೆಂಟ್ರ ನೀವ್ ನೋಡ್ಕೋತೀರಿ ಅಂದ್ರೆ ನಾವು
ಮನೆ ಯಾಕೆ ಕರೆಕ್ಟಾಗಿ ಕೂತ್ಕೊಂಡು ಊಟ ಮಾಡಿ, ಯಾಕೆ ಹಿಂಗ್ ಮಾಡ್ತೀಯ?
ನೀವೆಲ್ಲ ಊಟಕ್ಕೆ ಕುತ್ಕೊಳ್ಳೋದು ನಾವೆಲ್ಲ.
ತಿಂಡಿನೂ ತಿಂದಿಲ್ಲ ಅಂತೀರಾ? ಬೆಳಿಗ್ಗೆ.